ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಘನ ತ್ಯಾಜ್ಯ ನಿರ್ವಹಣಾ ಕೇಂದ್ರದಿಂದ ಸುತ್ತಮುತ್ತಲಿನ ಪ್ರದೇಶಗಳಿಗೆ ವಿಷ ಉಣ್ಣಿಸುತ್ತಿರುವ ಮತ್ತು ಕಸ ವಿಲೇವಾರಿಯಿಂದ ಜಮೆಯಾಗಿರುವ ತ್ಯಾಜ್ಯಗಳಿಗೆ ಬೆಂಕಿ ಹಚ್ಚುವುದರಿಂದ ಉಂಟಾಗುವ ದಟ್ಟವಾದ ಹೊಗೆಯಿಂದ ಮಹಾನಗರ ಜನತೆಗೆ ರೋಗಗ್ರಸ್ತ ಪೀಡಿತರಾಗಿ
ತಿಪ್ಪೆಯಲ್ಲಿ ನಾಯಿ ಕೊಡೆಯಂತೆ
ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಸ್ಪತ್ರೆಗಳು ತಲೆ ಎತ್ತುತ್ತಿವೆ. ಇದರಿಂದಾಗಿ ಜನರಿಗೆ ಹಣದ ಜೊತೆಗೆ ಆರೋಗ್ಯವೂ ಹೊರೆಯಾಗುತ್ತಿದೆ. ಇನ್ನಾದರೂ ಪಾಲಿಕೆ ಕಣ್ತೆರೆದು ಮುಂದಾಗುವ ದುಷ್ಪರಿಣಾಮಗಳಿಂದ ಜನರಿಗೆ ನೆಮ್ಮದಿ ಹಾಗೂ ಸ್ವಚ್ಛಂದವಾದ ವಾತಾವರಣವನ್ನು ಕಲ್ಪಿಸಲಿ.
ನೋಡಿ ವೀಕ್ಷಕರೇ, ಈಗಾಗಲೇ ನಾವು ಈ ಪ್ಲಾಂಟಿನ ಒಳಗಡೆ ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರಿ ದೂರದಿಂದ ಎಷ್ಟೊಂದು ಹೊಗೆ ಆಡ್ತಾ ಇದೆ. ಈ ಹೊಗೆ ಜನರಿಗೆ ಎಷ್ಟು ತ್ರಾಸನ್ನು ಉಂಟು ಮಾಡ್ತದೆ ಅನ್ನೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಎಲ್ಲ ವಿಲೇವಾರಿ ಮಾಡಿದಂಥ ಕಸ ಯಾವ ರೀತಿಯಾಗಿ ಸುಟ್ಟು ಹಾಕ್ತಿದ್ದಾರೆ. ಈ ಇವಾಗ ಇದು ಆರಿದೆ. ಸಾಯಂಕಾಲ ವೇಳೆಗೆ ಈ ಈ ಕಸವನ್ನು ಸುಡಲಾಗುತ್ತದೆ. ಬೆಳಗ್ಗೆ ಆರು ಗಂಟೆ ವೇಳೆಗೆ ಇದನ್ನು ಆರಿಸಿ ತಮ್ಮ ಕೆಲಸವನ್ನು ಶುರು ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಹೊಗೆ ಹಾರ್ತಾ ಇದೆ. ಈ ಹೊಗೆಯಿಂದ ಸಾಕಷ್ಟು ದುಷ್ಪರಿಣಾಮಗಳು ಉಂಟಾಗ್ತಾ ಇದ್ದಾವೆ. ಸುತ್ತಮುತ್ತಲಿನ ಜನರಿಗೆ ಸಾಕಷ್ಟು ಕಾಯಿಲೆಗಳು ಉಂಟಾಗ್ತಾ ಇವೆ. ಸುತ್ತಮುತ್ತಲಿನ ಜನ ಎಲ್ಲ ಕಿರಿಕಾಡ್ತಾ ಇದ್ದಾರೆ. ಈ ಹೊಗೆಯಿಂದಾಗಿ ಚಿಕ್ಕ ಮಕ್ಕಳು, ವೃದ್ಧರು ಅವರೆಲ್ಲ ನೋಡಿ ಯಾವ ರೀತಿಯಾಗಿ ಹೊಗೆ ಇಲ್ಲಿ ಕಾಣ್ತಾ ಇದೆ. ನಾವು ಮೇಲ್ಗಡೆ ಹೋಗೋಕ್ಕಾಗಿಲ್ಲ ನಮಗೆ, ನಾವು ಕೆಳಗಡೆಯಿಂದನೇ ಶೂಟ್ ಮಾಡಿದ್ದೀವಿ. ಆದರೆ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಹೊಗೆ ಹಾರ್ತಾ ಇದೆ. ಈ ಸುತ್ತಮುತ್ತಲಿನ ಜನರಿಗೆ ಇದರ ಪರಿಣಾಮ ಏನಾಗ್ಬೋದು ಅಂತ ನೀವೇ ಕಲ್ಪನೆ ಮಾಡ್ಕೊಳ್ಳಿ.
ನಮಸ್ಕಾರ. ಕಳೆದ ಹಲವಾರು ವರ್ಷಗಳಿಂದ ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಡೆತನಲ್ಲಿ ಬರುವಂಥ ಕಾರವಾರ ರೋಡ್ ಕಾರವಾರ ರೋಡ್ ಪಕ್ಕದಲ್ಲಿರುವಂಥ ಒಂದು ಗಾರ್ಬೇಜ್ ಯಾರ್ಡ್, ಅಂದರೆ ಘನ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಸಾಯಂಕಾಲ ಆದರೆ ಇಲ್ಲಿ ಬೆಂಕಿ ತನ್ನಿಂದ ತಾನೇ ಹತ್ಕೊಳ್ತಾ ಇದೆಯೋ ಅಥವಾ ಇಲ್ಲಿ ಹಚ್ತಾ ಇದ್ದಾರೋ ಅನ್ನೋದು ಯಾವುದು ಗೊತ್ತಾಗ್ತಾ ಇಲ್ಲ. ಸುಮಾರು ಐದು ವಲಯ ಕಚೇರಿಯ ವ್ಯಾಪ್ತಿಯಲ್ಲಿ, ಅಂದರೆ ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದು ವಲಯ ಕಚೇರಿ ವ್ಯಾಪ್ತಿಯಲ್ಲಿ ಒಂದು ಕಸವನ್ನು ತಂದು ಇಲ್ಲಿ ಸಂಗ್ರಹಿಸಿಡಲಾಗ್ತದೆ. ಸಂಗ್ರಹಿಸಿ ಇಟ್ಟು ಅದನ್ನು ಕೆಲವೇ ಒಂದು ಈ ಹಿಂದೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಪೂನಾದಿಂದ ತರಿಸಿದಂಥ ಸ ಕಸ ಸಂಸ್ಕರಣಾ ಯಂತ್ರಗಳನ್ನು ಬಳಸಲಾಗುತ್ತಿದ್ದು, ಅವು ಕೂಡ ಈಗ ಫಾಸ್ಟಾಗಿ ಕೆಲಸವನ್ನು ಮಾಡುತ್ತಿಲ್ಲ. ಈ ಹಿಂದೆ ಕೇವಲ ಒಬ್ಬರು ಇಬ್ಬರು ಪಾಲಿಕೆ ಸದಸ್ಯರು ಕೂಡಿ ಈ ವಿಷಯವಾಗಿ ಹೋರಾಟ ನಡೆಸಿದರು. ಆದರೂ ಕೂಡ ಇದಕ್ಕೆ ಯಾವುದೇ ಒಂದು ಜಯವನ್ನು ಸಿಕ್ಕಿರುವುದಿಲ್ಲ. ಈ ಹಿಂದೆ ಪೂಜ್ಯ ಮಹಾಪೌರರ ಪೌರರು ವಿವಿಧ ರಾಜ್ಯಗಳಿಗೆ ಹಾಗೂ ವಿದೇಶಗಳಿಗೆ ಈ ವಿಷಯವಾಗಿ ಅಧ್ಯಯನ ನಡೆಸಿರ್ಬೋದು ಅಂತೇಳಿ ನನ್ನ ಭಾವನೆ. ಅವರು ಅಧ್ಯಯನ ನಡೆಸಿದ್ದೇ ಆದರೆ ತ್ವರಿತವಾಗಿ ಇದಕ್ಕೆ ಒಂದು ಪರಿಹಾರವನ್ನು ಕಲ್ಪಿಸಬೇಕು. ಕಳೆದ ಎರಡು ಸಾವಿರದ ಏಳರಲ್ಲಿ ಶಿವಳ್ಳಿ ಗ್ರಾಮದಲ್ಲಿ ಏನು ಏಳ್ನೂರು ಎಕರೆ ಭೂಮಿಯನ್ನು ಇದಕ್ಕಾಗಿ ಖರೀದಿಸಿದ್ದೀರಿ. ತಾವು ತ್ವರಿತವಾಗಿ ಈ ಗಾರ್ಬೇಜ್ ಯಾರ್ಡನ್ನು ಅಲ್ಲಿ ಇದನ್ನು ಕ್ಲೀನ್ ಮಾಡುವ ಮುಖಾಂತರ ತಾವು ಅಲ್ಲಿ ಸ್ಥಳಾಂತರಿಸಬೇಕು. ಹಾಗೂ ಈ ಹೊಗೆಯಿಂದ ಆಗುವ ಅಸ್ತಮಾ, ಕ್ಯಾನ್ಸರ್, ಶ್ವಾಸಕೋಶ ಶ್ವಾಸಕೋಶ ಕಣ್ಣು ಬೇನೆ ರೋಗಗಳಿಗೆ ನಾಂದಿ ಹಾಡಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಒಂದು ವೇಳೆ ತಾವು ಇದಕ್ಕೆ ಶೀಘ್ರವಾಗಿ ಸ್ಪಂದಿಸದೇ ಹೋದಲ್ಲಿ ಇಲ್ಲೆಲ್ಲ ಅಕ್ಕಪಕ್ಕದ ನಿವಾಸಿಗಳು ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಯಾವುದೇ ಪಕ್ಷ ಭೇದವಿಲ್ಲದೆ ಉಗ್ರವಾದ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನಾವು ಈ ಮುಖಾಂತರ ನಿಮಗೆ ನೀಡ್ತಾ ಇದ್ದೇವೆ.
ಎಲ್ಲ ವೀಕ್ಷಕರಿಗೆ ನಮನಗಳು. ಏನು ನೀವು ನೋಡ್ತಾ ಇರುವಂಥ ಈ ಒಂದು ಗಾರ್ಬೇಜ್ ಯಾರ್ಡ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಗಾರ್ಬೇಜ್ ಯಾರ್ಡ್ ಹೇಸಿಗೆ ಮಡ್ಡಿ ಅಂತ ಹೇಳ್ತೀವಿ ರೀ ನಮ್ಮ ಆಡು ಭಾಷೆ ಒಳಗೆ. ಈ ಹೇಸಿಗೆ ಮಡ್ಡಿ ಒಳಗೆ ದಿನನಿತ್ಯ ಬೆಳಗ್ಗೆ ಆರಿಸೋದು, ಸಾಯಂಕಾಲ ಬೆಂಕಿ ಹಚ್ಚೋದು, ಇದು ನಾವು ಕಣ್ಣಾರೆ ನೋಡಿದ್ದು ಐತಿ. ಯಾಕಂದ್ರೆ ಇಲ್ಲಿ ರಾತ್ರಿ ಏಳು ಗಂಟೆ ಆತಂತಂದ್ರೆ ಹೊಗೆ ವಾತಾವರಣ ಇಲ್ಲಿ ಸುತ್ತಮುತ್ತಲು ಜನರಿಗೆ ಇಷ್ಟು ತೊಂದರೆ ಮಾಡ್ತೈತಂದ್ರೆ ಅವ್ರು ಬದುಕೋದು ವಜ್ಜೆ ಆಗೈತೆ ಅವ್ರಿಗೆ. ಮನೆ ಒಳಗೆ ಸತ್ಯಕ್ಕೆ ಹೋಗಿ ಈ ಒಂದು ಬೆಂಕಿ ಹಚ್ಚೋದ್ರಿಂದ ಇಲ್ಲಿ ಈ ದೊಡ್ಡ ರಾಶಿ ನೋಡ್ಬೋದು ನೀವು, ಕಸದ ರಾಶಿನ ಗುಡ್ಡ ಗುಡ್ಡ ಆಗ್ಯಾವ ಇವು. ಇವನ್ನ ಕರಗಿಸೋದು ಇನ್ನೂ ಮಠ ಆಗ್ವಲ್ದು. ಕೋಟಿಗಟ್ಟಲೆ ಖರ್ಚು ಮಾಡಿ ಮಷಿನರಿ ತರಿಸಿದ್ರು. ಯಾವ ಪುರುಷಾರ್ಥಕ್ಕಾಗಿ ತರಿಸಿದ್ರು ಇವರು ಮಷಿನರಿನ? ತಮ್ಮ ಒಂದು ಇದನ್ನ ಅಂತಸ್ತುಗಳನ್ನ ಹೆಚ್ಚಿಗೆ ಮಾಡಿಸ್ಕೊಳಕ್ಕೆ ತರಿಸ್ಕೊಂಡ್ರು ಅಥವಾ ಈ ಕಸವನ್ನ ಗುಡ್ಡವನ್ನು ಕರಗಿಸೋದಕ್ಕೆ ತರಿಸ್ಕೊಂಡ್ರು ಅನ್ನೋದನ್ನ ನಮಗೆ ಯಕ್ಷ ಪ್ರಶ್ನೆ ಕಾಡಕತೈತಿ. ಇವತ್ತಿನ ದಿನಮಾನದೊಳಗೆ ಒಂದು ರೈತಾಪಿ ವರ್ಗದವರು ಸುತ್ತಮುತ್ತಲಿನವರು ಎರಡೂ ಕೈಗೆ ಮುಂಗೈಗೆ ಎಣ್ಣೆ ಹಚ್ಕೊಂಡು ಹೊಯ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟರು ಇವ್ರು ಮಹಾನಗರ ಪಾಲಿಕೆಯವರು. ಯಾವ ಹೊಲ ಹೊಲದೊಳಗೂ ಬೀಜ ಹಾಕಿದ್ರೆ ಬೀಜ ಬೆಳಿವಲ್ವು ಅವು. ಈ ಒಂದು ಹೊಲಸು ವಾಸನೆಗೆ ಈ ಒಂದು ಈ ಒಂದು ಕಲುಷಿತ ಗಾಳಿಯಿಂದ ನೀರು ಕೆಟ್ಟ ಬೋರ್ನಾಗಿನೂ ನೀರು ಸತೆ ಕೆಡಾಕತ್ತಾವ್ರಿ ನಮ್ಮ. ಅಂಥ ಪರಿಸ್ಥಿತಿಗೆ ಇವ್ರು ಕಾರಣೀಕರ್ತರಾಗ್ಯಾರ. ಇವ್ರ ಮೇಲೆ ನಮ್ದು ಧಿಕ್ಕಾರ ಇವ್ರಿಗೆ. ಯಾಕೆ ಅಂತಂದ್ರೆ ಈ ಗಾರ್ಬೇಜ್ ಯಾರ್ಡನ್ನೇ ಸೂಕ್ಷ್ಮವಾಗಿ ಇವತ್ತಿನವರೆಗೂ ಇವ್ರು ನಿರ್ವಹಣೆ ಮಾಡಿಲ್ಲ. ಬರೀ ಇವ್ರಿಗೆ ದುಡ್ಡು ಹೊಡೆಯೋದೊಂದ ಗೊತ್ತು, ಕೋಟಿಗಟ್ಟಲೆ ದುಡ್ಡು ಇದ್ರಲಿಂತ್ರ. ಬೆಂಕಿ ಯಾಕೆ ಹಚ್ತೀರಿ ನೀವು? ನಾವು ಕೇಳೋದು ನಿಮಗೆ ಇಷ್ಟ, ಬೆಂಕಿ ಹಚ್ಚೋದು ಯಾಕೆ? ನೀವು ಇಷ್ಟೆಲ್ಲ ಮಷಿನರಿ ತಂದಿರಂತಂದ್ಮೇಲೆ ಅದ್ರಲಿಂತ್ರ ಅದನ್ನು ಏನು ಸಂಸ್ಕರಣೆ ಮಾಡ್ಬೇಕು ಮಾಡ್ಬೇಕು, ಬೆಂಕಿ ಹಚ್ಚೋದು ಯಾಕೆ? ಇದಕ್ಕೆ ನಮಗೆ ಈ ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಕಾರ್ಪೊರೇಷನ್ನವ್ರು ಯಾರದಿರು ಯಾರು ಇಲ್ಲ ನಮ್ಗೆ ಗೊತ್ತಿಲ್ಲ. ಈ ಪ್ರಶ್ನೆ ನಮ್ದು ಏನಂತಂದ್ರೆ ಬೆಂಕಿ ಯಾಕೆ ಹಚ್ತೀರಿ? ನಾನು ಇಲ್ಲೇ ಬಾಜು ಇರೋದ್ರಿಂದ ನನಗೆ ಗೊತ್ತೈತಿ, ಇವ್ರು ಬೆಂಕಿ ಹಚ್ಚೋದು ನನ್ನ ಕಡೆ ವಿಡಿಯೋ ಅದಾವೆ, ಇವ್ರು ಹೆಂಗೆ ಹಚ್ತಾರ ಅನ್ನೋದು ನಮ್ಮ ಕಡೆ ನಮ್ಮ ಕಡೆಗೆ ಐತಿ. ಇವ್ರು ಬೆಂಕಿ ಯಾಕೆ ಹಚ್ತಾರೆ, ಇದಷ್ಟೇ ನಮ್ಮ ಪ್ರಶ್ನೆ. ಬೆಂಕಿ ಹಚ್ಚೋದ್ರಿಂದ ದುಷ್ಟ ಪರಿಣಾಮಗಳಾಗಿ ನಮ್ಮ ಮನೆಯೊಳಗಿನ ಮಕ್ಕಳು ಮರಿ ಎಲ್ಲ ನಾವು ಉಸಿರುಗಟ್ಟಿ ಸಾಯಂಗಾಗೈತಿ. ಹಿಂಗೆ ಸಾಯೋಕ್ಕಿಂತ ಒಮ್ಮೆ ವಿಷಾನಾರ ಕೊಟ್ಟು ಬಿಡ್ರಿ ಇಡೀ ಸುತ್ತಮುತ್ತಲು ವಾರ್ಡ್ನವ್ರಿಗೆ, ಜನ ಎಲ್ಲ ಪ್ರದೇಶಗಳಿದ್ದವ್ರ ಜನರಿಗೆ. ನಿಮ್ ನಿಮ್ಮ ಕೈಲೇ ಆಗಿದ್ದನ್ನು ಏನು ಕೊಡ್ತೀರಿ ಕೊಡ್ರಿ ವಿಷಾನ, ಒಮ್ಮೆ ಸತ್ತು ಬಿಡ್ತೀವಿ. ಆದ್ರೆ ಹಿಂಗೆ ದಿನನಿತ್ಯ ಒಂದೊಂದು ಕ್ಷಣ ಕ್ಷಣಕ್ಕೂ ಕೊಲ್ಲಾಕ್ ಹೋಗ್ಬೇಡ್ರಿ ನಮ್ಮನ್ನ. ಸಾಧ್ಯ ಆದ್ರೆ ನೀವು ಬಂದು ನೋಡ್ರಿ ಇಲ್ಲಿ. ನೀವು ಮಹಾನಗರ ಪಾಲಿಕೆ ಏನು ಅಧಿಕಾರಿ ವರ್ಗದವ್ರು ಅದಿರಿ, ನೀವು ಸಂಜೆ ಮುಂದೆ ಬಂದು ನೋಡ್ರಿ ಇಲ್ಲಿ ಬೆಂಕಿ ಯಾವ ರೀತಿ ಹತ್ತಿರ್ತೈತೆ ಅಂತೇಳಿ, ಹೆಂಗೆ ಹಚ್ತಾರ ಅನ್ನೋದನ್ನು ನೋಡ್ರಿ. ಇದು ಇಲ್ಲಿಗೆ ನಿಂದಿರಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಸುತ್ತಮುತ್ತಲಿನ ಪ್ರದೇಶದವ್ರು ಎಲ್ಲರೂ ಎದ್ದು ಬಂದು ಕಾರ್ಪೊರೇಷನ್ ಏನು ಮಾಡ್ತೀವೋ ಗೊತ್ತಿಲ್ಲ, ಇನ್ನು ಆ ಲೆಕ್ಕಕ್ಕೆ ಹೋಗ್ಬೇಡ್ರಿ. ಅದನ್ನು ಏನಿದ್ದಿದ್ದನ್ನು ಸರಿಪಡಿಸ್ಕೊರಿ ಅಂತೇಳಿ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ಗುರು ಅಂಗಡಿ.